ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೊಂದರ ಒಂದು ಕಿಚ್ಚನ ಪಂಚಾಯಿತಿ ಇವತ್ತು ನಡೀತಾ ಇದೆ. ಇವತ್ತು ಶುರುವಾದಂಥ ಒಂದು ಕಿಚ್ಚನ ಪಂಚಾಯಿತಿಯಲ್ಲಿ ಚೈತ್ರ ಅವರಿಗೆ ಸಖತ್ತಾಗಿ ಕ್ಲಾಸನ್ನು ಕಿಚ್ಚ ಅವರು ತಗೊಂಡಿದ್ದಾರೆ. ಹಾಗಾದರೆ ಇವತ್ತು ಏನೇನಾಯಿತು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ನಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ವಾರ ಚೈತ್ರ ಅವರಿಗೆ ಒಂದು ಅನಾರೋಗ್ಯ ಸಮಸ್ಯೆಯಾಗಿ ಬಿಗ್ ಬಾಸ್ ಮನೆಯಿಂದ ಆಸ್ಪತ್ರೆಗೆ ಶಿಫ್ಟ್ ಆಗಿದ್ರು. ಆದರೆ ಆಸ್ಪತ್ರೆಗೆ ಹೋದಂಥ ಚೈತ್ರ ಅವರು ಏನು ಮಾಡಿದ್ರು ಅಂತಂದರೆ, ಅಲ್ಲಿ ಹೊರಗಿನ ಸುದ್ದಿಗಳು ಅಂದರೆ ಅವರ ಬಗೆಗಿನ ಒಂದು ಒಪಿನಿಯನ್ಸ್ಗಳನ್ನು, ಬೇರೆ ಒಂದು ಸ್ಪರ್ಧಿಗಳ ಬಗ್ಗೆ ಹೊರಗಡೆ ಯಾವ ರೀತಿ ಒಪಿನಿಯನ್ ಕ್ರಿಯೇಟ್ ಆಗಿದೆ ಅದ್ರ ಬಗ್ಗೆನ ಒಂದು ಮಾಹಿತಿಯನ್ನು ತಿಳ್ಕೊಂಡು ಇವತ್ತು ಮನೆ ಒಳಗಡೆ ಬಂದಂಥ ಒಂದು ಚೈತ್ರ ಅವರು ಎಲ್ರಿಗೂ ಕೂಡ ನಿನ್ನ ಬಗ್ಗೆ ಆ ರೀತಿ ಒಪಿನಿಯನ್ ಕ್ರಿಯೇಟ್ ಆಗಿದೆ, ಈ ರೀತಿ ನೀವು ಪಾಸಿಟಿವ್ ಆಗಿದ್ದೀರಾ, ನೀವು ನೆಗೆಟಿವ್ ಆಗಿದ್ದೀರಾ, ಸೊ ಈ ರೀತಿಯ ಒಂದು ಮಾತುಗಳನ್ನು ಚೈತ್ರ ಅವರು ಹೇಳಿದ್ದಾರೆ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿರುವಂಥ ಸ್ಪರ್ಧಿಗಳಿಗೆ ಹೊರಗಡೆ ಇರುವ ಯಾವ ವಿಷಯವೂ ಗೊತ್ತಿರೋದಿಲ್ಲ. ಇವನ್ ಅವರಿಗೆ ಟೈಮ್ ಎಷ್ಟಾಗಿದೆ ಅಂತ ಐಡಿಯಾ ಕೂಡ ಇರೋದಿಲ್ಲ. ಹೀಗಾಗಿ ಇದು ಬಿಗ್ ಬಾಸ್ನ ಒಂದು ನಿಯಮ ಅಂತಲೇ ಹೇಳ್ಬೋದು. ಆದರೆ ಚೈತ್ರ ಅವರು ಈ ಒಂದು ಅನಾರೋಗ್ಯದ ನೆಪ ಮಾಡಿ ಮನೆಯಿಂದ ಹೊರಗಡೆ ಹೋಗ್ತಾರೆ. ಅದಾದ ನಂತರ ಬಿಗ್ ಬಾಸ್ ಮನೆಗೆ ಬಂದು ಈ ರೀತಿಯ ಒಂದು ಮಾಹಿತಿಯನ್ನು ಸ್ಪ್ರೆಡ್ ಮಾಡ್ತಾರೆ. ಇದಕ್ಕೆ ಗರಂ ಆದಂಥ ಕಿಚ್ಚ ಅವರು ಸಖತ್ತಾಗಿ ಚೈತ್ರ ಅವರಿಗೆ ಬೆಂಡನ್ನು ಎತ್ತಿದ್ದಾರೆ. ಇನ್ನು ಸುದೀಪ್ ಅವರು ಕೇಳುವಂಥ ಪ್ರಶ್ನೆಗಳಿಗೂ ಕೂಡ ಯಾವುದೇ ರೀತಿಯ ಒಂದು ಹೆದರಿಕೆ ಇಲ್ಲದೇನೆ ಚೈತ್ರ ಅವರು ಮಾತನಾಡ್ತಾರೆ. ನಾನು ಮಾಡಿರುವುದು ಯಾವುದೇ ರೀತಿಯ ತಪ್ಪಿಲ್ಲ, ನಾನು ಯಾವುದೇ ಒಂದು ಏನೋ ಆ್ಯಡ್ ಮಾಡಿ ಅಥವಾ ಬೇರೆ ಒಂದು ವಿಷಯಗಳನ್ನು ಆ್ಯಡ್ ಮಾಡಿ ಸ್ಪರ್ಧಿಗಳಿಗೆ ಹೇಳಿಲ್ಲ, ಇರೋದನ್ನೇ ನಾನು ಸ್ಪರ್ಧಿಗಳಿಗೆ ಹೇಳಿದ್ದೇನೆ. ಡಾಕ್ಟರ್ಸ್ ಮತ್ತು ನರ್ಸ್ಗಳು ಯಾವ ರೀತಿ ಮಾಹಿತಿಯನ್ನು ನನಗೆ ಕೊಟ್ಟರೋ ಅದೇ ಮಾಹಿತಿಯನ್ನು ನಾನು ಸ್ಪರ್ಧಿಗಳಿಗೂ ಕೂಡ ಹೇಳಿದ್ದೇನೆ, ಇದರಲ್ಲಿ ನಂದೇನೂ ತಪ್ಪಿಲ್ಲ ಅಂತ ಚೈತ್ರ ಅವರು ವಾದವನ್ನು ಮಾಡ್ತಿರ್ತಾರೆ. ಆದರೆ ಕಿಚ್ಚ ಸುದೀಪ್ ಅವರ ಮುಂದೆ ಈ ರೀತಿಯ ವಾದಗಳು ನಡೆಯೋದಿಲ್ಲ ಅಂತ ನಮಗೆಲ್ಲ ಮುಂಚೆಯಿಂದನೂ ಗೊತ್ತಿದೆ. ಕಿಚ್ಚ ಸುದೀಪ್ ಅವರು ಸ್ಟ್ರಿಕ್ಟ್ ಆಗಿ ಚೈತ್ರ ಅವರು ಮಾಡಿದಂಥ ಸ್ಪ ತಪ್ಪಿಗೆ ತುಂಬಾನೇ ಒಂದು ಖಡಕ್ಕಾಗಿ ಆ ಉತ್ತರವನ್ನು ಕೊಟ್ಟಿದ್ದಾರೆ. ಉಷ್ ಅಂತ ಹೇಳಿ ಅವರಿಗೆ ಒಂದು ಸುಮ್ಮನಾಗಿಸಿದ್ದಾರೆ. ಸ್ನೇಹಿತರೆ, ಚೈತ್ರ ಕುಂದಾಪುರ ಅವರಿಗೆ ಇದು ಮೊದಲನೇ ಬಿಗ್ ಬಾಸ್, ಆದರೆ ಕಿಚ್ಚ ಸುದೀಪ್ ಅವರಿಗೆ ಇದು ಹನ್ನೊಂದನೇ ಬಿಗ್ ಬಾಸ್. ಹೀಗಾಗಿ ಅಪಾರವಾದಂಥ ಅನುಭವವನ್ನು ಕಿಚ್ಚ ಸುದೀಪ್ ಅವರು ಪಡ್ಕೊಂಡಿದ್ದಾರೆ. ಈ ರೀತಿಯ ಸ್ಪರ್ಧಿಗಳ ಒಂದು ಆಟಗಳನ್ನು ತುಂಬಾನೇ ನೋಡ್ಬಿಟ್ಟಿದ್ದಾರೆ. ಹೀಗಾಗಿ ಯಾವುದೇ ರೀತಿಯ ನಾಟಕಗಳು, ಮುಖವಾಡಗಳನ್ನು ಕಿಚ್ಚ ಸುದೀಪ್ ಅವರ ಮುಂದೆ ನಡೆಯೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಕಿಚ್ಚ ಅವರ ಖಡಕ್ ಮಾತಿಗೆ ಉತ್ತರವನ್ನ ಕೊಡೋದಕ್ಕೆ ಚೈತ್ರ ಅವರಿಗೆ ಆಗಲಿಲ್ಲ. ಹೀಗಾಗಿ ಒಂದು ರೀತಿಯಲ್ಲಿ ಅವಮಾನ ಆಯಿತು ಅಂತಲೇ ಹೇಳ್ಬೋದು. ಆ ಒಂದು ಕಾರಣಕ್ಕೆ ಚೈತ್ರ ಅವರು ಈಗ ನಾನು ಮನೆಯಲ್ಲಿ ಇರೋದಕ್ಕಾಗಲ್ಲ, ನನಗೆ ಉಸಿರುಗಟ್ಟುವಂಥ ವಾತಾವರಣದಲ್ಲಿ ಇರೋದಕ್ಕಾಗಲ್ಲ, ಹೀಗಾಗಿ ಬಿಗ್ ಬಾಸ್ ಮನೆಯಿಂದ ನನ್ನ ಆಚೆ ಕಳಿಸ್ರಿ, ನಾನು ಮನೆಗೆ ಹೋಗ್ತೀನಿ ಅಂತ ಚೈತ್ರ ಅವರು ಈಗ ಕೂತ್ಕೊಂಡಿದ್ದಾರೆ. ಇಲ್ಲಿ ನೇರವಾಗಿ ಹೇಳ್ಬೇಕಂತಂದ್ರೆ ಚೈತ್ರ ಅವರ ತಪ್ಪಾಗಿದೆ ಅಂತಲೇ ಹೇಳ್ಬೋದು. ಯಾಕೆಂತಂದ್ರೆ ನಿನ್ನೆ ಒಂದು ಎಪಿಸೋಡ್ ಅಥವಾ ಮೊನ್ನೆ ಒಂದು ಎಪಿಸೋಡ್ನಲ್ಲಿ ಮೊದಲಿಗೆ ಶಿಶಿರ್ ಅವರಿಗೆ ಮೋಸ ಮಾಡಿದ್ದು, ಅದಾದ ನಂತರ ಆ ಒಂದು ತಪ್ಪನ್ನು ಒಪ್ಕೊಳ್ತೇನೆ, ನಾನು ಸರಿಯಾಗಿ ಇದ್ದೀನಿ ಅಂತ ವಾದ ಮಾಡಿದ್ದು, ನಂತರ ಈ ಒಂದು ಆರೋಗ್ಯ ಸಮಸ್ಯೆ ಬಗ್ಗೆ ನಾಟಕವಾಡಿದ್ದು, ಇವೆಲ್ಲವನ್ನ ಸೇರಿ ಈಗ ಕಿಚ್ಚ ಅವರು ಸರಿಯಾಗಿ ಕ್ಲಾಸನ್ನು ತಗೊಂಡಿದ್ದಾರೆ. ಇನ್ನು ಚೈತ್ರ ಅವರ ಜೊತೆಗೆ ಮೋಕ್ಷಿತ್ ಅವ್ರಿಗೂ ಕೂಡ ಅಪಾರ ಪ್ರಮಾಣದ ಒಂದು ವಿರೋಧಗಳು ವ್ಯಕ್ತವಾಗ್ತಿದೆ. ನಿನ್ನೆ ಒಂದು ಎಪಿಸೋಡ್ನಲ್ಲಿ ಅಂದರೆ ವಾರದ ಕೊನೆಯಲ್ಲಿ ಒಂದು ಕಳಪೆ ಹಾಗೂ ಉತ್ತಮ ಒಂದು ಕೊಡುವಂಥ ನೆಟ್ನಲ್ಲಿ ಧನರಾಜ್ ಅವರನ್ನ ಟಾರ್ಗೆಟ್ ಮಾಡಿ ತಮ್ಮದೇ ಜೋಡಿಯಾದಂಥ ಧನರಾಜ್ ಅವರಿಗೆ ಕಳಪೆಯನ್ನ ಕೊಡ್ತಾರೆ. ಹೀಗಾಗಿ ಮೋಕ್ಷಿತ್ ಅವರು ಕೂಡ ಸುದೀಪ್ ಅವರಿಂದ ಕ್ಲಾಸನ್ನ ತಗೊಂಡಿದ್ದಾರೆ.
ಒಟ್ಟಿನಲ್ಲಿ ಚೈತ್ರ ಹಾಗೂ ಮೋಕ್ಷಿತ್ ಅವರಿಗೆ ತುಂಬಾನೇ ಒಂದು ಅರಿವಾಗಿದೆ ಅಂತಾನೆ ಹೇಳ್ಬೋದು. ಇನ್ಮೇಲಾದ್ರೂ ಚೈತ್ರ ಹಾಗೂ ಮೋಕ್ಷಿತ್ ಅವರು ಯಾವ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಇರ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಸೊ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.